ACS Kadakol channel Amaresha ಬಹಳ ವಿಶೇಷವಾಗಿ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಸನ್ನಿಧಾನದಲ್ಲಿ ಸುಮಾರು 101 ಭಕ್ತರ ಸಮೂಹದೊಂದಿಗೆ ಕಾಶಿ ಯಾತ್ರೆಯನ್ನ ಅತ್ಯಂತ ಸುಭಗ ಸುಂದರವಾಗಿ ಶ್ರದ್ಧೆ ಭಕ್ತಿಯಿಂದ ಭಜನೆ ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವೆಲ್ಲರೂ ಕೂಡ ಕಾಶಿ ಯಾತ್ರೆಯನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡಿರುವಂತಹದ್ದು ವಿಶೇಷ. ಕೇವಲ ಕಾಶಿ ಯಾತ್ರೆಯನ್ನು ಮಾಡೋದು ಮಾತ್ರ ಅಲ್ಲ, ಇಲ್ಲಿ ಅಯೋಧ್ಯೆಯಲ್ಲಿ ರಾಮನ ದರ್ಶನವನ್ನು ಮಾಡಿ ಅದರ ಜೊತೆಗೆ ಸೀತೆಯ ಒಂದು ಸಮಾಧಿಯ ದರ್ಶನವನ್ನು ಕೂಡ ಮಾಡಿ ಪ್ರಯಾಗರಾಜದ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಕೂಡ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮಿಂದೆದ್ದು ತಮ್ಮ ತಮ್ಮ ಎಲ್ಲ ಪುಣ್ಯಕ್ಷೇತ್ರಗಳನ್ನ ಅತ್ಯಂತ ಭಯ ಭಕ್ತಿಯಿಂದ ಮಾಡಿರುವಂತಹದ್ದು ವಿಶೇಷ ಅನ್ನುವಂತಹದ್ದು. ಇದಕ್ಕೆ ಬಹುಶಃ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಮ್ಮ ಅಮರೇಶ್ ಅವರ ಚಾನೆಲ್ ಕೂಡ ಬಹಳ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿ ಇರುವಂತಹ ಎಲ್ಲ ಜನ ಭಕ್ತ ಸಮೂಹಕ್ಕ ಸುಮಾರು ಲಕ್ಷ ಗಂಟ್ಲೆ ಆ ಎಲ್ಲ ವಿಡಿಯೋಗಳನ್ನ ಗಮನಿಸಿರುವಂತಹದ್ದು ಅತ್ಯಂತ ಸುಭಗ ಸುಂದರ ಅನ್ನುವಂತಹದ್ದು. ಇಲ್ಲಿ ನಮ್ಮ ಯಾತ್ರೆ ಆರಂಭವಾಗಿರುವಂತಹದ್ದು ಕಲಬುರಗಿಯಿಂದ ಆರಂಭವಾಗಿ ವಾರಣಾಸಿಯವರೆಗೆ ಅಂದ್ರೆ ಕಾಶಿಯವರೆಗೆ ತಲುಪಿ ಎಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಯಾರಿಗೂ ಕೂಡ ಒಂದು ತೊಂದರೆಗಳಾಗದೆ ಎಲ್ಲರೂ ಕೂಡ ಬಹಳ ಹೋಗುವ ರೀತಿಯೂ ಕೂಡ ಅತ್ಯಂತ ಸುಂದರವಾಗಿತ್ತು, ಬರುವ ರೀತಿಯೂ ಕೂಡ ಅತ್ಯಂತ ಸುಂದರವಾಗಿತ್ತು. ತಮ್ಮ ತಮ್ಮ ಲೋಕದಲ್ಲಿ ಧ್ಯಾನವನ್ನು ಮಾಡ್ತಾ ಪೂಜೆಯನ್ನು ಮಾಡ್ತಾ ತಮ್ಮ ತಮ್ಮ ಕರ್ತವ್ಯಗಳನ್ನ ಅತ್ಯಂತ ಶ್ರದ್ಧೆಯಿಂದ ಎಲ್ಲ ತಾಯಂದಿರು ಸದ್ಭಕ್ತರು ಮಾಡಿದಾರನ್ನುವಂತಹದ್ದು ಬಹಳ ವಿಶೇಷ ಅನ್ನುವಂಥದ್ದು. ಬಹಳ ಜನ ಭಕ್ತರು ಹೇಳಲಿಕ್ಕತ್ತಿದ್ರು, ಇನ್ನೊಮ್ಮೆ ಏನಾದ್ರೂ ಕೂಡ ಕಾಶಿ ಯಾತ್ರೆಯನ್ನು ಮಾಡಿದ್ರೆ ಬಹಳ ಜನ ನಮ್ಮೂರಿಂದ ಭಕ್ತರನ್ನ ನಾವು ಕಳಿಸ್ತೀವ್ರಿಪ್ಪ ಅನ್ನುವಂತ ಮಾತನ್ನು ಕೂಡ ಎಲ್ಲಾ ಭಕ್ತ ಸಮೂಹ ಕೂಡ ಅತ್ಯಂತ ಶ್ರದ್ಧೆಯಿಂದ ಹೇಳಲಿಕ್ಕತ್ತಿದ್ರು. ಒಟ್ಟಾರೆ ಕಾಶಿ ಯಾತ್ರೆಯನ್ನು ನಾವು ಕೇವಲ ಮಾಡುವಂತಹದ್ದು ಇದು ಒಂದು ಯಾತ್ರೆ ಅಂತಲ್ಲ, ಇದು ಒಂದು ಆಧ್ಯಾತ್ಮಿಕದ ಯಾತ್ರೆ ಎನ್ನುವಂತಹದ್ದು. ಇಲ್ಲಿ ಯಾರಾದ್ರೂ ಕೂಡ ಚಟವನ್ನು ಮಾಡುವಂತವ್ರು ಅವರನ್ನ ಬಿಡಿಸುವಂತಹದ್ದು ಒಂದು ಪ್ರಕ್ರಿಯೆ, ಚಟದಿಂದ ವಿಮುಖರಾಗುವಂತಹದ್ದು ಅವ್ರಾಗಬೇಕನ್ನುವಂತಹದ್ದು ಅವ್ರಿಗೆ ಒಳ್ಳೆಯ ಒಂದು ಸಂದೇಶಗಳನ್ನ ಕೊಟ್ಟು ಅಂತಹ ವಿಶೇಷವಾದ ಕಾರ್ಯಗಳನ್ನ ಮಾಡಿ ಇವತ್ತು ಮಧ್ಯರಾತ್ರಿ 2 ಗಂಟೆಗೆ ನಾವು ಕಲಬುರಗಿಯನ್ನು ತಲುಪ್ತೇವೆ ಅನ್ನುವಂತಹದ್ದು. ಕಲಬುರಗಿಯಿಂದ ತಮ್ಮ ತಮ್ಮ ಎಲ್ಲ ಭಕ್ತ ಸಮೂಹ ತಮ್ಮ ಗ್ರಾಮಗಳಿಗೆ ತೆರಳುತ್ತಾರೆ. ವಿಜಯಪುರ ಜಿಲ್ಲೆಯ ಭಕ್ತರು ಹಾಗೇನೆ ಕಲಬುರಗಿಯ ಎಲ್ಲಾ ಭಕ್ತ ಸಮೂಹ ಬಹಳ ಇಳಿಯ ವಯಸ್ಸಿನಲ್ಲಿ ಅಂದ್ರೆ ಸುಮಾರು 70-80 ವರ್ಷದ ಹಿರಿಯರು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರು ಯಾರಿಗೂ ಕೂಡ ಒಂದು ಕೂಡ ತೊಂದರೆ ಆಗಿಲ್ಲ ಅನ್ನುವಂಥ ಮಾತನ್ನ ಅವರೇ ಕೂಡ ಹೇಳಿದ್ದಾರೆ. ಅಂತಹ ಎಲ್ಲ ಯಾತ್ರೆ ಅತ್ಯಂತ ಸುಭಗ ಸುಂದರವಾಗಿ ಒಂದು ಹಂತಕ್ಕೆ ಬಂದಿದೆ ಅನ್ನುವಂತಹದ್ದು. ಈ ಸಂದರ್ಭದಲ್ಲಿ ಈ ಚಾನೆಲ್ ಅವರು ಅತ್ಯಂತ ಪ್ರತಿಯೊಂದನ್ನು ಕೂಡ ಇವತ್ತು ಸ್ನಾನವನ್ನ ನಾವು ಹೋಗುವಂತಹ ಏನು ಪ್ರಯಾಗರಾಜದ ತ್ರಿವೇಣಿ ಸಂಗಮದ ಸ್ನಾನವನ್ನು ಮೊದಲು ಮಾಡಿಕೊಂಡು ಅದರ ಜೊತೆಗೆ ನಾವು ಎಲ್ಲೆಲ್ಲಿ ಹೋಗ್ತೀವಲ್ಲ ಕಾಶಿಯ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಎಲ್ಲಾ ಸದ್ಭಕ್ತರು ಕೂಡ ಪಾಲ್ಗೊಂಡು ಪಾದೋದಕ ಪ್ರಸಾದವನ್ನು ಸ್ವೀಕಾರ ಮಾಡಿ ಕಾಶಿ ವಿಶ್ವನಾಥನ ಸನ್ನಿಧಾನದಲ್ಲಿ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಪಾದ ಪೂಜೆಯನ್ನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದಾಯವನ್ನ ಕಾಶಿಯ ಮಹಾಪೀಠದಲ್ಲಿ ಹೇಳಿರುವಂತಹದ್ದು ಒಂದು ವಿಶೇಷ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ಶುಭವಾಗಲಿ, ವಿಶ್ವನಾಥನ ಕೃಪೆ ಎಲ್ಲರಿಗೂ ಇರಲಿ ಅಂತ ಹಾರೈಸಿ ಈ ನುಡಿ ನಮನಕ್ಕೆ ಶರಣಗಳನ್ನು ಹೇಳ್ತೇನೆ. ಶರಣು ಶರಣಾರ್ಥಿ.